ಇಂದು ಇಲ್ಲಿ ನೆರೆದಿರುವ ನಮ್ಮ ಪ್ರೀತಿಯ ಚೀಯೋನಿನ ಕುಟುಂಬ ಸದಸ್ಯರೇ, ನೀವು ಹೇರಳವಾದ ಆಶೀರ್ವಾದಗಳನ್ನು ಸ್ವೀಕರಿಸಿರಿ.
오늘 이 자리에 함께해 주신 우리 사랑하는 또 시온의 가족들 복 많이 받으시길 바랍니다. 하늘 어버이날 기념 행사를 또 허락해 주신 엘로힘 하나님께 무한한 감사와 또 영광을 돌립니다.
ಪರಲೋಕ ಪೋಷಕರ ದಿನವನ್ನು ಆಚರಿಸಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಎಲೋಹಿಂ ದೇವರಿಗೆ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸುತ್ತೇನೆ.
오늘 하늘 아버지께서 하늘 어머니가 누구신지 우리에게 또 알려주시고 또 진리를 우리에게 또 깨우쳐 주신 그런 귀한 날입니다.
ಇಂದು ಪರಲೋಕ ತಂದೆ ನಮಗೆ ಪರಲೋಕ ತಾಯಿ ಮತ್ತು ಸತ್ಯವನ್ನು ಪ್ರಕಟಪಡಿಸಿದ ಅಮೂಲ್ಯ ದಿನ.
세상 모든 사람들은 하늘에서 잃어버렸던 하늘 아버지, 하늘 어머니를 만나는 이와 같은 기쁨을 다 알지 못한 채 살아가고 있지만 우리 시온의 모든 가족들은 하늘 아버지를 영접하고 하늘 어머니를 또 영접해서 우리가 온전한 천국 가족이라는 이 사실을 다시 한번 확인하는 이날이 바로 오늘 이 순간이라고 볼 수 있겠습니다.
ಲೋಕದಲ್ಲಿರುವ ಪ್ರತಿಯೊಬ್ಬರೂ ಪರಲೋಕದಲ್ಲಿ ಕಳೆದುಕೊಂಡ ಪರಲೋಕ ತಂದೆ ಮತ್ತು ಪರಲೋಕ ತಾಯಿಯನ್ನು ಭೇಟಿಯಾಗುವ ಸಂತೋಷವನ್ನು ತಿಳಿದಿಲ್ಲದಿದ್ದರೂ, ನಮ್ಮ ಚೀಯೋನಿನ ಕುಟುಂಬ ಸದಸ್ಯರು ಪರಲೋಕ ತಂದೆ ಮತ್ತು ಪರಲೋಕ ತಾಯಿಯನ್ನು ಭೇಟಿಯಾಗಿ ಪರಲೋಕ ಕುಟುಂಬದ ಭಾಗವಾಗಿದ್ದಾರೆ. ಇಂದು ನಾವು ಈ ಸತ್ಯವನ್ನು ಪುನಃ ದೃಢಪಡಿಸಿಕೊಳ್ಳೋಣ.
그동안 우리는 하늘 아버지가 누구신지, 하늘 어머니가 누구신지, 하늘의 모든 기억을 잊은 채 그냥 이 땅의 상황만 중심으로 해서 살아왔습니다만, 아버지께서 이 땅에 오셔서 하늘나라가 우리의 진정한 영의 고향임을 또 알려주시고 우리에게는 하늘아버지, 하늘어머니와 우리 하늘 영의 가족들이 있었다는 사실을 우리 자녀들에게 알려주신 위대한 날이 바로 오늘 이 순간이라고 볼 수 있겠습니다.
ಮೊದಲು ನಮ್ಮ ಪರಲೋಕ ತಂದೆ ಮತ್ತು ತಾಯಿ ಯಾರೆಂದು ನಮಗೆ ತಿಳಿದಿರಲಿಲ್ಲ. ನಾವು ಪರಲೋಕದ ಎಲ್ಲಾ ನೆನಪುಗಳನ್ನು ಮರೆತು ದೈಹಿಕ ವಿಷಯಗಳ ಮೇಲೆ ಮಾತ್ರ ಗಮನಹರಿಸಿದೆವು. ಎಷ್ಟಾದರೂ ಪರಲೋಕವು ನಮ್ಮ ಆಧ್ಯಾತ್ಮಿಕ ಮನೆ ಮತ್ತು ನಮಗೆ ಪರಲೋಕ ತಂದೆ, ಪರಲೋಕ ತಾಯಿ ಮತ್ತು ಆಧ್ಯಾತ್ಮಿಕ ಕುಟುಂಬವಿದೆ ಎಂದು ಪ್ರಕಟಪಡಿಸಲು ತಂದೆ ಈ ಭೂಮಿಗೆ ಬಂದರು. ಇಂದು ಅವರು ತಮ್ಮ ಮಕ್ಕಳಿಗೆ ಈ ಸತ್ಯವನ್ನು ಕಲಿಸಿದ ದಿನ.
그래서 오늘 우리에게 천국 가족에 대한 그 깨달음과 이 천국 가족은 항상 사랑의 공동체니까 사랑으로 연합하고 화합하라는 가장 중요한 계명을 주셨습니다.
ಇಂದು ಅವರು ನಮಗೆ ಪರಲೋಕ ಕುಟುಂಬದ ಗ್ರಹಿಕೆ ಮತ್ತು ಅತ್ಯಂತ ಮುಖ್ಯವಾದ ಆಜ್ಞೆಯನ್ನು ನೀಡಿದರು. ಪ್ರೀತಿಯಲ್ಲಿ ಒಂದಾಗಿರಿ, ಏಕೆಂದರೆ ಪರಲೋಕ ಕುಟುಂಬವು ಪ್ರೀತಿಯ ಸಮುದಾಯವಾಗಿದೆ.
다 같이 한번 요한복음 13장 열어보도록 합시다.
ಯೋಹಾನನು ಅಧ್ಯಾಯ 13 ತೆಗೆಯೋಣ. ಅಧ್ಯಾಯ 13 ವಚನ 34 ನೋಡೋಣ.
13장 34절의 말씀 보시면 새 계명을 너희에게 주노니 서로 사랑하라.
ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ.
내가 너희를 사랑한 것 같이 너희도 서로 사랑하라.
ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿಯಿದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳುಕೊಳ್ಳುವರು ಅಂದನು.
너희가 서로 사랑하면 이로써 모든 사람이 너희가 내 제자인 줄 알리라 했습니다. 하나님께서는 새 계명, 즉 새 언약을 우리에게 주시면서 새 언약의 가장 중심되는 그 정신이 바로 서로 사랑하라는 이와 같은 가르침이 되겠습니다.
ದೇವರು ನಮಗೆ ಒಂದು ಹೊಸ ಆಜ್ಞೆ ಅಂದರೆ ಹೊಸ ಒಡಂಬಡಿಕೆಯನ್ನು ನೀಡಿದರು. ಹೊಸ ಒಡಂಬಡಿಕೆಯ ಮೂಲ ಬೋಧನೆಯು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂದಾಗಿದೆ.
우리가 아무리 친구들 간의 우정도 좋고 또 동료 간의 우애가 좋다고 할지라도 가장 사랑이 필요한 곳이 가정 아니겠습니까?
ಸ್ನೇಹ ಮತ್ತು ಸೌಹಾರ್ದತೆ ಎಷ್ಟೇ ಉತ್ತಮವಾಗಿದ್ದರೂ ನಮ್ಮ ಮನೆಯು ಪ್ರೀತಿಯ ಅತ್ಯಂತ ಅಗತ್ಯವಿರುವ ಸ್ಥಳವಲ್ಲವೇ?
가정의 그 사랑은 조건 없는 사랑입니다.
ಕುಟುಂಬದ ಪ್ರೀತಿ ಮಿತಿಯಿಲ್ಲದಾಗಿದೆ.
아버지 어머니의 그 사랑이 자녀들에게 조건 없이 주어지는 것처럼 우리 자녀들 또한 형제 자매들을 아끼고 사랑하기를 이와 같이 행하라고 하나님께서 새 계명으로 가르침을 우리에게 또 주셨습니다.
ತಂದೆ ಮತ್ತು ತಾಯಿ ತಮ್ಮ ಮಕ್ಕಳನ್ನು ಮಿತಿಯಿಲ್ಲದೆ ಪ್ರೀತಿಸುವಂತೆ ಮಕ್ಕಳು ತಮ್ಮ ಸಹೋದರ ಸಹೋದರಿಯರನ್ನು ಮಿತಿಯಿಲ್ಲದೆ ಪ್ರೀತಿಸಬೇಕು. ಇದು ದೇವರು ನಮಗೆ ಕೊಟ್ಟ ಹೊಸ ಆಜ್ಞೆ.
그래서 여기에 지금 표현되어 있는 서로 사랑하라는 이 계명은 해도 되고 하지 않아도 되는 사랑이 아니라 반드시 이건 해야만 되는 사랑이라고 했습니다.
ಆದ್ದರಿಂದ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬ ಆಜ್ಞೆಯು ನಾವು ನಿರ್ಲಕ್ಷಿಸಲು ಆಯ್ಕೆ ಮಾಡಬಹುದಾದ ಸಲಹೆಯಲ್ಲ, ಬದಲಿಗೆ ನಾವು ವಿಧೇಯರಾಗಬೇಕಾದ ಆಜ್ಞೆಯಾಗಿದೆ.
아버지 어머니께서 우리 자녀들을 아끼시고 사랑한 것 같이 우리도 아버지 어머니의 그 사랑을 배운 그대로 형제 자매들에게 또 세상을 향해서 나누라고 알려주신 이날이 또한 하늘 어버이날이라고 볼 수 있겠습니다.
ತಂದೆ ಮತ್ತು ತಾಯಿ ನಮ್ಮನ್ನು ಪ್ರೀತಿಸಿದಂತೆಯೇ ನಾವು ಆ ಪ್ರೀತಿಯನ್ನು ನಮ್ಮ ಸಹೋದರ ಸಹೋದರಿಯರೊಂದಿಗೆ ಮತ್ತು ಲೋಕದೊಂದಿಗೆ ಹಂಚಿಕೊಳ್ಳಬೇಕು. ದೇವರು ನಮಗೆ ಈ ಬೋಧನೆಯನ್ನು ಪರಲೋಕ ಪೋಷಕರ ದಿನದಂದು ಕೊಟ್ಟರು.
사랑하는 우리 천국 가족들은 새 계명을 온전히 완성하려면 그리스도의 그 가르침과 같이 서로 사랑할 줄 아는 이와 같은 믿음들을 다 간직하셔야 되겠죠.
ಹೊಸ ಆಜ್ಞೆಯನ್ನು ನೆರವೇರಿಸಲು ನಮ್ಮ ಪ್ರೀತಿಯ ಪರಲೋಕ ಕುಟುಂಬವು ಒಬ್ಬರನ್ನೊಬ್ಬರು ಪ್ರೀತಿಸಲು ನಮಗೆ ಅನುಮತಿಸುವ ನಂಬಿಕೆಯನ್ನು ಹೊಂದಬೇಕು. 1 ಕೊರಿಂಥದವರಿಗೆ ಅಧ್ಯಾಯ 13ನ್ನು ನೋಡೋಣ.
고린도전서 우리 13장 여러분 봅시다. 자, 하나님께서 바라시는 사랑의 어떤 실천 그 강령에 대해서 13장 1절의 말씀 함께 보겠습니다.
ಪ್ರೀತಿಯ ಅಭ್ಯಾಸದ ಕುರಿತು ಅಧ್ಯಾಯ 13 ವಚನ 1 ಒಟ್ಟಿಗೆ ನೋಡೋಣ. 1 ಕೊರಿಂಥದವರಿಗೆ ಅಧ್ಯಾಯ 13 ವಚನ 1.
고린도전서 13장 1절.
ನಾನು ಮನುಷ್ಯರ ಭಾಷೆಗಳನ್ನು ದೇವದೂತರ ಭಾಷೆಗಳನ್ನು ಆಡುವವನಾದರೂ ಪ್ರೀತಿಯಿಲ್ಲದವನಾಗಿದ್ದರೆ ನಾದಕೊಡುವ ಕಂಚು ಗಣಗಣಿಸುವ ತಾಳವೂ ಆಗಿದ್ದೇನೆ.
사람의 방언과 천사의 말을 할지라도 사랑이 없으면 소리나는 부리와 울리는 괭가리가 되고 내가 예언하는 영이 있어 모든 비밀과 모든 지식을 알고 또 산을 옮길 만한 모든 믿음이 있을지라도 사랑이 없으면 내가 아무것도 아니요.
ನನಗೆ ಪ್ರವಾದನವರವಿದ್ದರೂ ಎಲ್ಲಾ ರಹಸ್ಯಗಳು ಸಕಲ ವಿಧವಾದ ವಿದ್ಯೆಯೂ ತಿಳಿದರೂ ಬೆಟ್ಟಗಳನ್ನು ತೆಗೆದಿಡುವುದಕ್ಕೆ ಬೇಕಾದಷ್ಟು ನಂಬಿಕೆಯಿದ್ದರೂ ನಾನು ಪ್ರೀತಿಯಿಲ್ಲದವನಾಗಿದ್ದರೆ ಏನೂ ಅಲ್ಲದವನಾಗಿದ್ದೇನೆ.
내가 내게 있는 모든 것으로 구제하고 또 내 몸을 불사르게 내어줄지라도 사랑이 없으면 내게 아무 유익이 없느니라.
ನನಗಿರುವುದೆಲ್ಲವನ್ನೂ ಅನ್ನದಾನ ಮಾಡಿದರೂ ನನ್ನ ದೇಹವನ್ನು ಸುಡುವುದಕ್ಕೆ ಒಪ್ಪಿಸಿದರೂ ಪ್ರೀತಿಯು ನನಗಿಲ್ಲದಿದ್ದರೆ ನನಗೇನೂ ಪ್ರಯೋಜನವಾಗುವುದಿಲ್ಲ.
사랑은 오래 참고 사랑은 온유하며 투기하는 자가 되지 아니하며 사랑은 자랑하지 아니하며 교만하지 아니하며 무례히 행치 아니하며 자기의 유익을 구치 아니하며 성내지 아니하며 악한 것을 생각지 아니하며 불의를 기뻐하지 아니하며 진리와 함께 기뻐하고 모든 것을 참으며 모든 것을 믿으며 모든 것을 바라며 모든 것을 견디나니라.
ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯೆ ತೋರಿಸುವುದು. ಪ್ರೀತಿಯು ಹೊಟ್ಟೆಕಿಚ್ಚುಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅನ್ಯಾಯವನ್ನು ನೋಡಿ ಸಂತೋಷಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷಪಡುತ್ತದೆ. ಎಲ್ಲವನ್ನೂ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನೂ ನಂಬುತ್ತದೆ, ಎಲ್ಲವನ್ನೂ ನಿರೀಕ್ಷಿಸುತ್ತದೆ, ಎಲ್ಲವನ್ನೂ ಸಹಿಸಿಕೊಳ್ಳುತ್ತದೆ.
사랑은 언제든지 떨어지지 아니하나 예언도 폐하고 방언도 그치고 지식도 폐하리라.
ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ. ಪ್ರವಾದನೆಗಳಾದರೋ ಇಲ್ಲದಂತಾಗುವವು, ವಾಣಿಗಳೋ ನಿಂತು ಹೋಗುವವು, ವಿದ್ಯೆಯೋ ಇಲ್ಲದಂತಾಗುವುದು.
우리가 부분적으로 알고 부분적으로 예언하니 온전한 것이 올 때에는 부분적으로 하던 것이 폐하리라.
ಅಪೂರ್ಣವಾಗಿ ತಿಳುಕೊಳ್ಳುತ್ತೇವೆ, ಅಪೂರ್ಣವಾಗಿ ಪ್ರವಾದಿಸುತ್ತೇವೆ.
내가 어렸을 때 말하는 것이 어린아이와 같고 깨닫는 것이 어린아이와 같고 생각하는 것이 어린아이와 같으니 장성한 사람이 되어서는 어린아이의 일을 버렸노라.
ಆದರೆ ಸಂಪೂರ್ಣವಾದದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದಂತಾಗುವುದು. ನಾನು ಬಾಲಕನಾಗಿದ್ದಾಗ ಬಾಲಕನ ಮಾತುಗಳನ್ನಾಡಿದೆನು, ಬಾಲಕನ ಸುಖ ದುಃಖಗಳನ್ನು ಅನುಭವಿಸಿದೆನು, ಬಾಲಕನ ಆಲೋಚನೆಗಳನ್ನು ಮಾಡಿಕೊಂಡೆನು. ಪ್ರಾಯಸ್ಥನಾದ ಮೇಲೆ ಬಾಲ್ಯದವುಗಳನ್ನು ಬಿಟ್ಟುಬಿಟ್ಟೆನು.
우리가 이제는 거울로 보는 것 같이 희미하나 그때는 얼굴과 얼굴을 대하여 볼 것이요 이제는 내가 부분적으로 아나 그때는 주께서 나를 아신 것 같이 내가 온전히 알리라.
ಈಗ ಕಂಚಿನ ದರ್ಪಣದಲ್ಲಿ ಕಾಣಿಸುವಂತೆ ದೇವರ ಮುಖವು ನಮಗೆ ಮೊಬ್ಬಾಗಿ ಕಾಣಿಸುತ್ತದೆ. ಆಗ ಮುಖಾಮುಖಿಯಾಗಿ ಆತನನ್ನು ನೋಡುವೆವು. ಈಗ ಸ್ವಲ್ಪ ಮಾತ್ರ ನನಗೆ ತಿಳಿದದೆ, ಆಗ ದೇವರು ನನ್ನನ್ನು ಸಂಪೂರ್ಣವಾಗಿ ತಿಳುಕೊಂಡಂತೆ ನಾನು ಸಂಪೂರ್ಣವಾಗಿ ತಿಳುಕೊಳ್ಳುವೆನು.
그런즉 믿음, 소망, 사랑 이 세 가지는 항상 있을 것인데 그 중에 제일은 사랑이라 하였습니다.
ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರೇ ನಿಲ್ಲುತ್ತವೆ. ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ.
예, 그래서 아버지 어머니께 효도하기를 원하는 사람이라면 하나님께 효도하는 가장 확실한 방법은 하나님의 말씀을 순종하는 길입니다.
ಆದ್ದರಿಂದ ತಂದೆ ದೇವರು ಮತ್ತು ತಾಯಿ ದೇವರಿಗೆ ಪುತ್ರಧರ್ಮವನ್ನು ತೋರಿಸುವ ಅತ್ಯಂತ ಖಚಿತವಾದ ಮಾರ್ಗವೆಂದರೆ ದೇವರ ವಾಕ್ಯಕ್ಕೆ ವಿಧೇಯರಾಗುವುದಾಗಿದೆ. ಅವರು ಏನು ಹೇಳಿದರು?
하나님께서 우리에게 들려주신 말씀이 내가 너희를 사랑한 것 같이 너희도 서로 사랑하라는 이와 같은 교훈을 주셨습니다.
ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ. ಇದು ದೇವರ ಪಾಠ. 1 ಕೊರಿಂಥದವರಿಗೆ ಅಧ್ಯಾಯ 13ರ ಮೂಲಕ ದೇವರು ಪ್ರೀತಿಯ ವಿವಿಧ ಪ್ರಾಯೋಗಿಕ ಅಂಶಗಳನ್ನು ವಿವರಿಸಿದರು.
그리고 사랑에 대한 여러 가지 그 실천적 그 항목들을 고린도전서 13장을 통해서 이와 같이 낱낱이 설명하시면서 이 모든 일을 행하는 자가 하나님을 가장 닮는 사람임을 우리에게 일깨워 주셨습니다.
ಈ ವಿಷಯಗಳಿಗೆ ವಿಧೇಯರಾಗುವವರು ದೇವರನ್ನು ಹೋಲುವವರೆಂದು ನಮಗೆ ನೆನಪಿಸುತ್ತಾರೆ.
우리 요한일서 4장 넘어가 보겠습니다.
1 ಯೋಹಾನನು ಅಧ್ಯಾಯ 4ಕ್ಕೆ ಹೋಗೋಣ. 1 ಯೋಹಾನನು ಅಧ್ಯಾಯ 4 ವಚನ 4ನ್ನು ನೋಡೋಣ.
요한일서 4장 4절의 말씀 함께 보겠습니다. 자녀들아, 너희는 하나님께 속하였고 또 저희를 이겼나니 이는 너희 안에 계신 이가 세상에 있는 이보다 크심이라.
ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದಿರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನಾಗಿರುವುದರಿಂದ ನೀವು ಆ ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದಿರಿ. ಅವರು ಲೋಕದಿಂದ ಹುಟ್ಟಿದವರಾಗಿದ್ದಾರೆ.
너희는 세상에 속함으로 세상에 속한 말을 하며 세상이 저희 말을 듣느니라.
ಈ ಕಾರಣದಿಂದ ಅವರು ಲೋಕಪ್ರೇರಿತರಾಗಿ ಮಾತಾಡುತ್ತಾರೆ ಮತ್ತು ಲೋಕದವರು ಅವರ ಮಾತನ್ನು ಕೇಳುತ್ತಾರೆ. ನಾವಂತೂ ದೇವರಿಂದ ಹುಟ್ಟಿದವರಾಗಿದ್ದೇವೆ.
우리는 하나님께 속하였으니 하나님을 아는 자는 우리의 말을 듣고 하나님께 속하지 아니하는 자는 우리의 말을 듣지 아니하나니 진리의 영과 미혹의 영을 이로써 아느니라.
ದೇವರನ್ನು ಬಲ್ಲವನು ನಮ್ಮ ಮಾತನ್ನು ಕೇಳುತ್ತಾನೆ. ದೇವರಿಂದ ಹುಟ್ಟದವನು ನಮ್ಮ ಮಾತನ್ನು ಕೇಳುವುದಿಲ್ಲ. ಇದು ಸತ್ಯವನ್ನು ಬೋಧಿಸುವ ಆತ್ಮ, ಅದು ಸುಳ್ಳನ್ನು ಬೋಧಿಸುವ ಆತ್ಮ ಎಂದು ಇದರಿಂದಲೇ ತಿಳುಕೊಳ್ಳುತ್ತೇವೆ. ಪ್ರಿಯರೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ.
사랑하는 자들아, 우리가 서로 사랑하자.
ಪ್ರೀತಿಯು ದೇವರಿಂದಾಗಿದೆ. ಪ್ರೀತಿಯು ದೇವರಿಂದಾಗಿದೆ ಎಂದು ಸತ್ಯವೇದವು ಹೇಳುತ್ತದೆ.
사랑은 하나님께 속한 것이니 사랑은 하나님께 속한 것이라 하였습니다. 사랑하는 자마다 하나님께로서 나서 하나님을 알고 사랑하지 아니하는 자는 하나님을 알지 못하나니 이는 하나님은 라고 했습니다.
ಮತ್ತು ಪ್ರೀತಿ ಮಾಡುವ ಪ್ರತಿಯೊಬ್ಬನೂ ದೇವರಿಂದ ಹುಟ್ಟಿದವನು ದೇವರನ್ನು ಬಲ್ಲವನೂ ಆಗಿದ್ದಾನೆ. ಪ್ರೀತಿಯಿಲ್ಲದವನು ದೇವರನ್ನು ಬಲ್ಲವನಲ್ಲ, ಯಾಕಂದರೆ ದೇವರು ಪ್ರೀತಿಸ್ವರೂಪಿಯು. ದೇವರು ಪ್ರೀತಿಸ್ವರೂಪಿ, ಆದರೆ ಲೋಕದಲ್ಲಿರುವ ಜನರು ತಮ್ಮ ಬಗ್ಗೆ ಮಾತ್ರ ಯೋಚಿಸುತ್ತಾರೆ.
하나님께서 살아계시기 때문에 이 세상은 때로는 자기밖에 알지 못하고 이기적이고 또 자기 욕심 안에서 생활하는 이와 같은 사람들이 대다수라 할지라도 우리 하늘 자녀들의 삶은 이러한 삶을 살아달라는 것이 바로 아버지의 부탁이시고 어머니의 바람 아니시겠습니까?
ಹೆಚ್ಚಿನ ಜನರು ತಮ್ಮ ಸ್ವಂತ ಆಸೆಗಳ ಪ್ರಕಾರ ಬದುಕುತ್ತಿದ್ದರೂ ಅವರ ಮಕ್ಕಳು ಪ್ರೀತಿಯ ಜೀವನವನ್ನು ನಡೆಸಬೇಕೆಂಬುದು ತಂದೆಯ ವಿನಂತಿ ಮತ್ತು ತಾಯಿಯ ಆಸೆಯಲ್ಲವೇ?
그렇게 해서 세상을 변화시켜 나가고 세상을 온전히 이루어갈 수 있는, 이래서 사랑은 율법에 뭐라고 했습니까?
ಹಾಗೆ ಮಾಡುವುದರಿಂದ ನಾವು ಲೋಕವನ್ನು ಬದಲಾಯಿಸಬಹುದು. ಹಾಗಾದರೆ ಧರ್ಮ ಪ್ರಮಾಣದಲ್ಲಿ ಪ್ರೀತಿಯನ್ನು ಏನೆಂದು ಕರೆಯುತ್ತಾರೆ? ಅದನ್ನು ನೆರವೇರುವಿಕೆ ಎಂದು ಕರೆಯಲಾಗುತ್ತದೆ.
완성이라고 되어 있습니다. 우리 그 장면만 한 번 더 찾아봅시다.
ಆ ದೃಶ್ಯವನ್ನು ನೋಡೋಣ.
로마서 13장 8절의 말씀 함께 보겠습니다.
ರೋಮಾಪುರದವರಿಗೆ ಅಧ್ಯಾಯ 13 ವಚನ 8 ನೋಡೋಣ.
로마서 13장 8절의 말씀 보시면 피차 사랑의 빚 외에는 아무에게든지 아무 빚도 지지 말라.
ರೋಮಾಪುರದವರಿಗೆ ಅಧ್ಯಾಯ 13 ವಚನ 8. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ನಿಮಗೆ ಇರಬಾರದು. ಮತ್ತೊಬ್ಬರನ್ನು ಪ್ರೀತಿಸುವವನು ಧರ್ಮಪ್ರಮಾಣವನ್ನೆಲ್ಲ ನೆರವೇರಿಸಿದ್ದಾನೆ.
남을 사랑하는 자는 율법을 다 이루었느니라. 간음하지 말라, 살인하지 말라, 도적질하지 말라, 탐내지 말라 한 것과 그 외에 다른 계명이 있을지라도 내 이웃을 내 자신과 같이 사랑하라 하신 그 말씀 가운데 다 드러나니라.
ಹೇಗೆಂದರೆ ವ್ಯಭಿಚಾರ ಮಾಡಬಾರದು, ನರಹತ್ಯೆ ಮಾಡಬಾರದು, ಕದಿಯಬಾರದು, ಪರ ಸೊತ್ತನ್ನು ಆಶಿಸಬಾರದು, ಈ ಮೊದಲಾದ ಎಲ್ಲಾ ಕಟ್ಟಳೆಗಳು ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬ ಒಂದೇ ಮಾತಿನಲ್ಲಿ ಅಡಕವಾಗಿವೆ.
사랑은 이웃에게 악을 행치 아니하나니 그러므로 사랑은 율법의 완성이니라 했습니다.
ಪ್ರೀತಿಯು ಮತ್ತೊಬ್ಬರಿಗೆ ಯಾವ ಕೇಡನ್ನೂ ಮಾಡುವುದಿಲ್ಲ, ಆದ ಕಾರಣ ಪ್ರೀತಿಯಿಂದಲೇ ಧರ್ಮ ಪ್ರಮಾಣವು ನೆರವೇರುತ್ತದೆ. ನಾವು ಪರಿಪೂರ್ಣರಾಗಬೇಕೆಂದು ದೇವರು ಬಯಸುತ್ತಾರೆ.
하나님께서는 우리가 온전함 가운데 나아오기를 원하고 계십니다.
10 ಆಜ್ಞೆಗಳಲ್ಲಿ ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎಂಬ ಆಜ್ಞೆ ಇಲ್ಲವೇ?
하나님의 그 율법 가운데서도 십계명 중에 내 부모를 공경하라는 말씀이 있지 않습니까? 즉 부모에게 효도하라는 뜻이 되겠습니다.
ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಾವು ನಮ್ಮ ಪೋಷಕರಿಗೆ ನಮ್ಮ ಪುತ್ರಧರ್ಮವನ್ನು ನೆರವೇರಿಸಬೇಕು.
육적인 부모님에게도 우리가 효의 도를 다해야 되겠습니다.
ನಾವು ನಮ್ಮ ದೈಹಿಕ ಪೋಷಕರಿಗೂ ಅದೇ ರೀತಿ ಮಾಡಬೇಕು.
그러나 그 이전에 앞서서 영의 부모님이신 하늘아버지, 하늘어머니께 우리가 효의 도를 다해야 되겠습니다.
ಎಷ್ಟಾದರೂ ನಾವು ಮೊದಲು ನಮ್ಮ ಆಧ್ಯಾತ್ಮಿಕ ಪೋಷಕರಾದ ಪರಲೋಕ ತಂದೆ ಮತ್ತು ತಾಯಿಗೆ ಪುತ್ರಧರ್ಮದ ಕರ್ತವ್ಯವನ್ನು ನೆರವೇರಿಸಬೇಕು. ಸಹೋದರ ಸಹೋದರಿಯರಲ್ಲಿ ಪ್ರೀತಿ ಮತ್ತು ಐಕ್ಯತೆಯನ್ನು ಹಂಚಿಕೊಳ್ಳುವವರು ಧರ್ಮ ಪ್ರಮಾಣವನ್ನು ನೆರವೇರಿಸಿದವರು ಎಂದು ದೇವರು ನಮಗೆ ನೆನಪಿಸುತ್ತಾರೆ.
형제자매 아름다운 연합과 화합과 또 사랑을 나누는 이와 같은 입장에서 하나님께서는 율법을 온전히 이룬 사람들이라고 이렇게 일깨워주고 있습니다.
ಈ ಕಾರಣದಿಂದಲೇ ದೇವರು ಪ್ರೀತಿಯು ಧರ್ಮ ಪ್ರಮಾಣದ ನೆರವೇರಿಕೆ ಎಂದು ನಮಗೆ ನೆನಪಿಸಿದ್ದಾರೆ.
그래서 하나님께서 사랑은 율법의 완성이라고 이렇게 일깨워 주셨습니다. 또한 하나님은 사랑이시라고 이렇게 알려주고 있습니다.
ದೇವರು ಪ್ರೀತಿಸ್ವರೂಪಿ ಎಂದು ಸತ್ಯವೇದವು ನಮಗೆ ಹೇಳುತ್ತದೆ.
우리 오늘 이 하늘 어버이날을 또 맞이해서 아버지 어머니께서 바라시는 바라심이 무엇인가 다시 한번 생각하면서 이 복음이 온 사마리아와 땅끝까지 다 전파되는 이와 같은 일도 결국 사랑의 마음 없이는 할 수 없는 일입니다.
ಇಂದು ನಾವು ಪರಲೋಕ ಪೋಷಕರ ದಿನವನ್ನು ಆಚರಿಸುತ್ತಿರುವಾಗ ತಂದೆ ಮತ್ತು ತಾಯಿ ಏನನ್ನು ಬಯಸುತ್ತಾರೆ ಎಂದು ನಮ್ಮನ್ನು ನಾವು ಕೇಳಿಕೊಳ್ಳೋಣ. ಈ ವಿಷಯದ ಬಗ್ಗೆ ಯೋಚಿಸೋಣ. ಅಂತಿಮವಾಗಿ, ಪ್ರೀತಿಯಿಲ್ಲದೆ ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸುವಾರ್ತೆಯನ್ನು ಬೋಧಿಸಲಾಗುವುದಿಲ್ಲ.
내 육신의 안위를 돌보고 내 육신의 평안만을 생각한다면 남이 지옥 가든 구원받지 못하든 아무런 관심을 가질 필요가 없겠습니다만, 아버지 어머니께서 온 세상 모든 사람들에 대해서 그런 사랑을 나눠주라고 했습니다.
ನಾವು ನಮ್ಮ ದೈಹಿಕ ಯೋಗಕ್ಷೇಮ ಮತ್ತು ನಮ್ಮ ಸ್ವಂತ ಶಾಂತಿಯನ್ನು ಮಾತ್ರ ಕಾಳಜಿ ವಹಿಸಿದರೆ, ಇತರರು ನಾಶವಾಗುತ್ತಾರೆಯೇ ಅಥವಾ ಇಲ್ಲವೇ ಎಂಬುದರ ಬಗ್ಗೆ ನಾವು ಚಿಂತಿಸುವುದಿಲ್ಲ. ಎಷ್ಟಾದರೂ ತಂದೆ ಮತ್ತು ತಾಯಿ ಆ ಪ್ರೀತಿಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಲು ಹೇಳಿದರು.
저들이 죄사함 받을 수 있고 구원받을 수 있고 천국 갈 수 있는 이런 길도 전부 알리는 일에 마음과 뜻을 다 하라고 이렇게 알려주셨습니다.
ಪಾಪಗಳ ಕ್ಷಮೆ ಮತ್ತು ಆತ್ಮರಕ್ಷಣೆಯನ್ನು ಹೇಗೆ ಪಡೆಯುವುದು ಮತ್ತು ಪರಲೋಕರಾಜ್ಯವನ್ನು ಹೇಗೆ ಪ್ರವೇಶಿಸುವುದು ಎಂಬುದರ ಕುರಿತು ಇತರರಿಗೆ ಬೋಧಿಸಲು ಅವರು ನಮಗೆ ಹೇಳಿದರು.
이제 우리 남은 이 은혜의 시간이 하나님께 효도하는 시간, 다시 말해서 온 세상을 하나님의 그 사랑으로 온전히 구원할 수 있는 저와 여러분들이 다 되시고, 전 세계 5대양 6대주 모든 대륙마다 각 국가마다 각 지방과 도시마다 다 이 복음이 온전히 다 전파되어서 사랑으로 변모되는 온 세상이 다 되어야 되겠습니다.
ಈಗ ನಮಗೆ ಉಳಿದಿರುವ ಸಮಯವನ್ನು ದೇವರನ್ನು ಗೌರವಿಸಲು ಮೀಸಲಿಡಬೇಕು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಾವು ದೇವರ ಪ್ರೀತಿಯಿಂದ ಇಡೀ ಲೋಕವನ್ನು ರಕ್ಷಿಸಬೇಕು. ಪ್ರೀತಿಯ ಮೂಲಕ ಲೋಕವು ಪರಿವರ್ತನೆಗೊಳ್ಳುವಂತೆ ಪ್ರತಿಯೊಂದು ದೇಶ, ಪ್ರದೇಶ ಮತ್ತು ನಗರದಲ್ಲಿ ಸುವಾರ್ತೆಯನ್ನು ಬೋಧಿಸಬೇಕು.
아버지 어머니께서 우리를 죽기까지 사랑하시고 십자가의 그 희생도 마다하지 않으시고 그 길을 걸어가신 하나님의 사랑을 우리가 올바르게 이해하고 깨달았다라고 한다면 세상 모든 사람들에게 그 같은 사랑을 나눌 수 있는 우리 하늘 가족들 다 되셔야 되겠습니다.
ತಂದೆ ಮತ್ತು ತಾಯಿ ನಮ್ಮನ್ನು ಮರಣದ ಹಂತದವರೆಗೂ ಪ್ರೀತಿಸಿದರು. ಶಿಲುಬೆಯ ಮೇಲೆ ತ್ಯಾಗ ಮಾಡಲು ಹಿಂಜರಿಯದ ದೇವರ ಪ್ರೀತಿಯನ್ನು ನಾವು ನಿಜವಾಗಿಯೂ ಅರ್ಥಮಾಡಿಕೊಂಡರೆ, ನಾವು ಅದೇ ಪ್ರೀತಿಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಬೇಕು. ಕೇವಲ ಕಾಣಿಸಿಕೊಳ್ಳುವುದರಲ್ಲಿ ದೇವರ ಮಕ್ಕಳಾಗಿರುವುದು ಸಾಕಾಗುವುದಿಲ್ಲ.
모양만 하나님의 자녀이고 행동이나 실제 생활은 이방인과 같다라고 한다면 안 되겠습니다.
ನಮ್ಮ ಕಾರ್ಯಗಳು ಅನ್ಯಜನರ ಕಾರ್ಯಗಳಿಗಿಂತ ಭಿನ್ನವಾಗಿರಬೇಕು.
우리의 속과 우리의 겉이 다 하나님의 자녀들로서 하나님께 배운 그대로를 세상 모든 사람들에게 또 전할 수 있는 저와 여러분들이 다 되시고, 아버지 어머니께서 구원 주신 그 은혜에 항상 늘 감사할 수 있는 우리 시온 가족들 다 되시길 부탁드리겠습니다.
ನಾವು ದೇವರ ಮಕ್ಕಳಾಗಿರುವುದರಿಂದ ನಾವು ದೇವರಿಂದ ಕಲಿತದ್ದನ್ನು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಜನರಿಗೆ ತಿಳಿಸಲು ಸಾಧ್ಯವಾಗುತ್ತದೆ ಮತ್ತು ರಕ್ಷಣೆಗಾಗಿ ತಂದೆ ಮತ್ತು ತಾಯಿಗೆ ಯಾವಾಗಲೂ ಕೃತಜ್ಞರಾಗಿರುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ.
사랑으로 완성하는 이 복음이 꼭 되도록 합시다.
ಪ್ರೀತಿಯ ಮೂಲಕ ಸುವಾರ್ತೆಯನ್ನು ಪೂರ್ಣಗೊಳಿಸೋಣ. ಧನ್ಯವಾದಗಳು.
감사합니다. 복 많이 받으세요.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.